ಹಾರೂಗೇರಿ ಸುದ್ದಿ. ದೇಶ ಸೇವೆಯೇ ಈಶ ಸೇವೆ. ಪ್ರತಿಯೊಬ್ಬರೂ ಸೈನಿಕನಾಗಲು ಮುಂದೆ ಬರಬೇಕು. ವಿದ್ಯಾರ್ಥಿಗಳು ಅಭ್ಯಾಸದೊಂದಿಗೆ ದೇಶ ಸೇವೆ ಮಾಡಲು ಸಾಕಷ್ಟು ಅವಕಾಶಗಳು ಇರುತ್ತವೆ ಮತ್ತು ತಾವು ಚೆನ್ನಾಗಿ ಅಭ್ಯಾಸ ಮಾಡಿ ಪಿಯು ಮುಗಿದ ಮೇಲೆ ಸೈನಿಕನು ಆಗಲು ಬಯಸಬೇಕು ಹಾಗೂ ತಾವುಗಳು ಹೆಚ್ಚು ಹೆಚ್ಚು ದೇಶ ಸೇವೆ ಮಾಡಲು ಯುವಕರು ಮುಂದೆ ಬರಬೇಕು ಎಂದು ಜಮ್ಮು ಕಾಶ್ಮೀರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಇಂಡಿಯನ್ ಆರ್ಮಿ ಕ್ಯಾಪ್ಟನ್ ವಿನೋದ್ ಕಾಪ್ಸಿ ಅವರು ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದರು. ಪಟ್ಟಣದಲ್ಲಿ ಸಮೀಪದಲ್ಲಿರುವ ಶ್ರೀ ಮಲ್ಲಿಕಾರ್ಜುನ್ ಫೌಂಡೇಶನ್ ಹಾಗೂ ಶ್ರೀ ಎಸ್ಎಂ ನಾರ್ಗೊಂಡ್ ಇಂಟರ್ನ್ಯಾಷನಲ್ ಸ್ಕೂಲ್ ಮತ್ತು ಪಿಯು ಸೈನ್ಸ್ ಕಾಲೇಜ್ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಇಪ್ಪತ್ತೈದನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮವನ್ನ ದೀಪ ಪ್ರಜ್ವಲನೆಯ ಮೂಲಕ ಕಾರ್ಯಕ್ರಮಕ್ಕೆ ಡಾಕ್ಟರ್ ಗಿರೀಶ್ ನಾರ್ಗೊಂಡ ಇವರು ಚಾಲನೆ ನೀಡಿ, ಇಂದಿನ ವಿದ್ಯಾರ್ಥಿಗಳು ಡಾಕ್ಟರ್, ಇಂಜಿನಿಯರ್ ಹೀಗೆ ಬೇರೆ ಬೇರೆ ಕೆಲಸ ಮಾಡಲು ಮಾತ್ರ ಹೋದರೆ ಇಂಡಿಯನ್ ಆರ್ಮಿಯಲ್ಲಿಯೂ ಸಹ ಡಾಕ್ಟರ್, ಇಂಜಿನಿಯರ್, ಶಿಕ್ಷಕರು ಆಗಲು ಸಾಕಷ್ಟು ಅವಕಾಶವಿರುತ್ತದೆ. ಆದ ಕಾರಣ ಇಂದಿನ ವಿದ್ಯಾರ್ಥಿಗಳು ಅಲ್ಲಿ ಸಹ ಸಾಧನೆ ಮಾಡಬಹುದು ಎಂದು ತಿಳಿಸಿದರು. ಭಾರತದ ಕಾರ್ಗಿಲ್ ಯುದ್ಧ ನಡೆದ ಸಂದರ್ಭದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಯೋಧರು ಗಾಯಗೊಂಡು ಸುಮಾರು ಐದುನೂರು ಯೋಧರು ಹುತಾತ್ಮರಾದರು. ಅವರ ನೆನಪಿಗೋಸ್ಕರ ಜುಲೈ ಇಪ್ಪತ್ತೊಂಬತ್ತನ್ನ ಕಾರ್ಗಿಲ್ ವಿಜಯೋತ್ಸವ ಎಂದು ಆಚರಿಸುತ್ತೇವೆ ಎಂದು ವೀರಯೋಧ ಆದ ಆಸಾಮದಲ್ಲಿ ಸೇವೆ ಸಲ್ಲಿಸುತ್ತಿರುವ ಮಹಂತೇಶ್ ಪಾಟೀಲ್ ಮಾತನಾಡಿದರು. ನಮ್ಮ ದೇಶದ ಬಗ್ಗೆ ನಮಗೆ ಮೊದಲು ದೇಶಾಭಿಮಾನ ಇರಬೇಕು, ಆಮೇಲೆ ಸ್ವಾಭಿಮಾನ ಇರಬೇಕು. ದೇಶಕ್ಕಾಗಿ ನಾವು ನಮಗಾಗಿ ದೇಶವಲ್ಲ ಮತ್ತು ದೇಶ ಎಂದಾಗ ನಾವು ಪ್ರಾಣ ಕೊಡಲು ಸಿದ್ಧರಾಗಬೇಕು ಎಂದು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ವಿವೇಕ್ ನಾರ್ಗೊಂಡ್ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪ್ರಕಾಶ್ ಕಾಪ್ಸಿ, ಪ್ರಶಾಂತ್ ನಾಗ್ನೂರು ಮತ್ತು ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಅಪೂರ್ವ ಕುಲಕರ್ಣಿ ಹಾಗೂ ಪ್ರಾಚಾರ್ಯರಾದ ಪ್ರಶಾಂತ್ ಎಂಎಚ್ ವಂದನಾರ್ಪಣೆ ನೆರವೇರಿಸಿದರು. Bureau report Ramesh Kamble, S P seven news Kannada, Chikkodi.